ನಮಸ್ಕಾರ ಸ್ನೇಹಿತರೆ, Contractor ಅಂದರೆ ಯಾರು? Contractor ಕೆಲಸ ಹೇಗಿರುತ್ತೆ? ಯಾರು ಬೇಕಾದರೂ Contractor ಆಗಿ ಚೆನ್ನಾಗಿ ದುಡ್ಡು ಮಾಡ್ಬೋದಾ? ರೋಡ್ ಮಾಡ್ತಾರೆ, ಮೋರಿ ಮಾಡ್ತಾರೆ, Building ಕಟ್ತಾರೆ, Contractor ಆಗಿ ಸರ್ಕಾರದಿಂದ ದುಡ್ಡು ಇಸ್ಕೊಂತಾರೆ. ಇವ್ರದೇ ದುಡ್ಡು ಹಾಕಿ ಮಾಡಿರ್ತಾರೆ, ಆಮೇಲೆ ಸರ್ಕಾರಕ್ಕೆ ಬಿಲ್ ಕೊಟ್ಟು ಸರ್ಕಾರದ ಹತ್ರ ಪೇಮೆಂಟ್ ಮಾಡಿಸ್ಕೊಂತಾರೆ. ಸಖತ್ ರಿಚ್. ಈ ರೀತಿ ಇದರ ಲೆಕ್ಕಾಚಾರ ಇದೆಯಲ್ಲ. ಹಾಗಾದ್ರೆ Contractor ಅಂದ್ರೆ ಯಾರು, ಹೆಂಗೆ Contractor ಆಗೋದು? ಬೀದರ್ Contractor ಸಚಿನ್ ಪಾಂಚಾಲ್ ತಮ್ಮ ಜೀವವನ್ನು ತಾವೇ ಎಂಡ್ ಮಾಡಿಕೊಂಡ ಕೇಸ್ ರಾಜ್ಯ ರಾಜಕೀಯದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಸಚಿನ್ ಪಾಂಚಾಲ್ ಕೊನೆಯಲ್ಲಿ ಬರೆದಿರೋ ಪತ್ರದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ್ ಹೆಸರು ಬರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಪ್ರಿಯಾಂಕ್ ಖರ್ಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿತ್ತು. ಈಗ ರಾಜ್ಯ ಸರ್ಕಾರ ಈ ಕೇಸನ್ನ ಸಿಐಡಿ ತನಿಖೆಗೆ ಒಪ್ಪಿಸಿದೆ. ಆದರೆ ಅಸಲಿಗೆ ಈ Contractor ಗಳು ಅಂದರೆ ಯಾರು, ಯಾಕೆ ಇವರಿಗೂ ಎಲ್ಲ ಸರ್ಕಾರಗಳಿಗೂ ಒಂಥರ ಗಂಡ ಹೆಂಡತಿ ಥರ ಸಂಬಂಧ, ಬಹಳ ಅನ್ಯೋನ್ಯತೆ ಕೆಲವೊಂದಷ್ಟು ವಿಚಾರಗಳಲ್ಲಿ. ಆದರೆ ಕೆಲವೊಂದು ಸಲ ಸರಿಯಾಗಿ ಬಿಲ್ ಪಾಸ್ ಆಗದಿದ್ದಾಗ ಬಹಳ ಜಗಳ, ಎಳೆದಾಟ. ಏನು, ಯಾಕೆ, ಹೇಗೆ, ಇವ್ರ ಕೆಲಸ ಏನು, ಯಾರು ಇವ್ರನ್ನ ಆಯ್ಕೆ ಮಾಡ್ತಾರೆ, ಸರ್ಕಾರಿ ಕಾಮಗಾರಿಗಳು ಹೇಗೆ ನಡೀತವೆ, Tender ಅಂದ್ರೇನು, Bidding ಅಂದ್ರೇನು, ನೀವು ಕೂಡ Contractor ಆಗ್ಬೋದಾ, ಎಲ್ಲವನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸಚಿನ್ ಪಾಂಚಾಲ್ ಘಟನೆ ಅಷ್ಟೇ ಅಲ್ಲ, ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ Contractor ಗಳು ಇದೇ ರೀತಿ ಗಲಾಟೆ ಮಾಡ್ತಾ ಇದ್ರು. Contract ಅಸೋಸಿಯೇಷನ್ ಅಧ್ಯಕ್ಷ ದಿವಂಗತ ಕೆಂಪಣ್ಣ ಬಿಜೆಪಿ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ರು. ಈ ರೀತಿಯ ಘಟನೆಯಾಗಿ ಕೆ ಎಸ್ ಈಶ್ವರಪ್ಪ ರಾಜೀನಾಮೆ ಕೂಡ ಕೊಡಬೇಕಾಗಿ ಬಂದಿತ್ತು. ಸಿಮಿಲರ್ ಟು ಈಗ ಖರ್ಗೆ ಅವ್ರ ವಿಚಾರದಲ್ಲಿ ಏನಾಗ್ತಿದೆ ಅದೇ ರೀತಿ ಘಟನೆ ಆಗಿತ್ತು ಈಶ್ವರಪ್ಪನವ್ರ ಕೇಸ್ನಲ್ಲೂ ಕೂಡ. ಈಶ್ವರಪ್ಪ ರಾಜೀನಾಮೆನ ಕೊಟ್ಟಿದ್ರು. ಆಗ ಕೆಂಪಣ್ಣ ಕೂಡ ಕೋರ್ಟಿಗೆ ಗೈರಾಗಿ ಆಮೇಲೆ ಅರೆಸ್ಟ್ ಆಗಿದ್ರು. ಮತ್ತೆ ಈ ವರ್ಷದ ಆರಂಭದಲ್ಲಿ ಕಾಂಗ್ರೆಸ್ ಸರ್ಕಾರದ ಅದೇ ಗೋಳು, ಈಗಲೂ ಫಾರ್ಟಿ ಪರ್ಸೆಂಟ್ ಕಮಿಷನ್ ನಡೀತಾ ಇದೆ ಅಂತ ಕೆಂಪಣ್ಣ ಆರೋಪಿಸಿದ್ರು. ಇತ್ತೀಚೆಗೆ ಅವರು ಹೃದಯಾಘಾತ ಆಗಿ ಹೋದ್ರು ಕೂಡ. ಈಗ ಸಚಿನ್ ಪಾಂಚಾಲ್ ಕೇಸ್ ಸುದ್ದಿ ಆಗ್ತಿದೆ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಬಾಕಿ. ಸ್ನೇಹಿತರೆ, ರಾಜ್ಯ ಸರ್ಕಾರ Contractor ಗಳಿಗೆ ಕೊಡಬೇಕಾಗಿರೋ ಬಾಕಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ. ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಾಜ್ಯ ಬಜೆಟ್ನ ಆಲ್ಮೋಸ್ಟ್ ಏಳೆಂಟು ಪರ್ಸೆಂಟ್ ಹಣ ಬಾಕಿ ಇದೆ ಅಂತಾಯಿತು. ಈ ಪೈಕಿ ಬಿಜೆಪಿ ಸರ್ಕಾರದ ಅವಧಿದು ಇಪ್ಪತ್ತು ಸಾವಿರ ಕೋಟಿ ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲಿದ್ದು ಐದು ಸಾವಿರ ಕೋಟಿ ರೂಪಾಯಿ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಯಾವುದು ರಿಲೀಸ್ ಮಾಡ್ತಿಲ್ಲ, ಪೇಮೆಂಟ್ ಪ್ರೊಸೆಸ್ ಮಾಡ್ತಿಲ್ಲ ಅನ್ನೋ ಆರೋಪ. ಕಳೆದ ಫೆಬ್ರವರಿಯಲ್ಲಿ ರಾಜ್ಯ ಸರ್ಕಾರ ಎಂಟುನೂರು ಕೋಟಿ ಬಿಡುಗಡೆ ಮಾಡಿತ್ತು. ಆದರೆ ಸದ್ಯಕ್ಕೆ ಯಾವುದೇ ಫಂಡ್ಸ್ ರಿಲೀಸ್ ಆಗೋ ಸಾಧ್ಯತೆ ಕಾಣಿಸ್ತಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳ ವೇಗ ಕಮ್ಮಿ ಆಗ್ಬೋದು. ಸರ್ಕಾರ ಏನು ಹೇಳ್ತಿದ್ದಕ್ಕೆ, ಹಿಂದಿನ ಬಿಜೆಪಿ ಸರ್ಕಾರ ಎರಡು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ ರೂಪಾಯಿಗಳ ಕಾಮಗಾರಿ ಅಪ್ರೂವ್ ಮಾಡಿ ಬರೀ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ರಿಲೀಸ್ ಮಾಡಿತ್ತು. ಆ ಕೆಲಸಗಳಿಗೆ ಕೊಡೋಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಈ ಮಾತು ಹೇಳಿದ್ದಾರೆ, ದುಡ್ಡಿಲ್ಲ ಅಂತ.
ಹಾಗಿದ್ರೆ ಯಾಕೆಷ್ಟು ಹಣ ಬಾಕಿ ಇದೆ, ಯಾರು Contractor ಗಳು ಅಂತ ಹೇಳಿದ್ರೆ ಪ್ರತಿ ಕಾಮಗಾರಿಯ ರೂವಾರಿಗಳು. ಸ್ನೇಹಿತರೆ, ಸರ್ಕಾರಿ ಕಾಮಗಾರಿನೇ ಆಗಲಿ ಖಾಸಗಿ ಕಾಮಗಾರಿನೇ ಆಗಲಿ ಆ ಕಾಮಗಾರಿಯ ಕೆಲಸ, ಖರ್ಚು, ನೌಕರನ್ನ ಮ್ಯಾನೇಜ್ ಮಾಡೋದು, ಉಸ್ತುವಾರಿ ನೋಡ್ಕೊಳ್ಳೋದು Contractor ಅಥವಾ ಗುತ್ತಿಗೆದಾರರ ಕೆಲಸ. ಗ್ರಾಮ ಪಂಚಾಯಿತಿ ಅಡಿ ಚರಂಡಿ ನಿರ್ಮಾಣ ಕೆಲಸದಿಂದ ಹಿಡಿದು ನ್ಯಾಷನಲ್ ಹೈವೇ ನಿರ್ಮಾಣ ಮಾಡೋವರೆಗೆ, ಸಣ್ಣ ಮನೆ ಕಟ್ಟೋದ್ರಿಂದ ಹಿಡಿದು ನೂರಂತಸ್ತಿನ ಕಟ್ಟಡ ಕಟ್ಟೋವರೆಗೆ ಎಲ್ಲ ಕೆಲಸಗಳಲ್ಲೂ Contractor ಗಳು, Contract ಮಾಡೋ ಕಂಪನಿಗಳ ಪಾತ್ರ ಇರುತ್ತೆ. ಸರ್ಕಾರ ಅಥವಾ ಖಾಸಗಿ ಕಂಪನಿಗಳು ಅಥವಾ ಖಾಸಗಿ ವ್ಯಕ್ತಿಗಳು Contractor ಗೆ ಕರೆದು ಅಥವಾ Contract ವಹಿಸ್ಕೊಳ್ಳೋ ಕಂಪನಿಗಳನ್ನು ಕರೆದು ಅವರಿಗೆ ಕಾಮಗಾರಿಯನ್ನು ಒಪ್ಪಿಸ್ತಾರೆ. ರಸ್ತೆ ನಿರ್ಮಾಣ, ಕಟ್ಟಡ ಕಾಮಗಾರಿಗಳಂತಹ ದೊಡ್ಡ Contractor ಗಳಿಗೆ Tender ಕರೆದು ಕಡಿಮೆ ಖರ್ಚಲ್ಲಿ ಕ್ವಾಲಿಟಿ ಕೆಲಸ ಮಾಡೋರಿಗೆ Contract ಕೊಡಬೇಕು ಅನ್ನೋದು ಫಿಲಾಸಫಿ. ಹಾಗೆ ಆಗಲ್ಲ, ಬಹಳ ಭ್ರಷ್ಟಾಚಾರ ಕೂಡ ನಡೆಯುತ್ತೆ, ಬಟ್ ಫಿಲಾಸಫಿ. Contract ತಗೊಂಡ ವ್ಯಕ್ತಿ ಆ ಕೆಲಸಕ್ಕೆ ಬೇಕಾದ ಇಂಜಿನಿಯರ್ಸ್, ಎಲ್ಲ ರೀತಿಯ ಟೆಕ್ನಿಷಿಯನ್ಸ್, ನೌಕರರನ್ನು ಹೈರ್ ಮಾಡಿಕೊಂಡು ಕೆಲಸ ಮಾಡಿಸ್ತಾರೆ. ಕೆಲವೊಮ್ಮೆ ಸಬ್ Contractor ಗಳನ್ನು ನೇಮಿಸಿಕೊಂಡು ಅವ್ರ ಮೂಲಕ ಹಲವು ಕಾಮಗಾರಿಗಳನ್ನು ಒಟ್ಟಿಗೆ ಮ್ಯಾನೇಜ್ ಮಾಡ್ತಾರೆ. ಹಾಗಂತ ಯಾರು ಬೇಕಾದರೂ Contractor ಆಗಬಹುದಾ? ಸದ್ಯಕ್ಕೆ ದುಡ್ಡು ಅಂತಿದ್ರೆ Contractor ಆಗ್ಬೋದು ಅನ್ನೋ ಮಾತಿದೆ. ಆದರೆ ಲೀಗಲ್ ಆಗಿ ಏನೇನು ಎಲಿಜಿಬಿಲಿಟಿ ಇರಬೇಕು ಅಂತ ನೋಡ್ತಾ ಹೋಗೋಣ. ಯಾಕಂದರೆ ಭಾರತದ ಎಲ್ಲ ಕಾಂಟ್ರಾಕ್ಟ್ಗಳನ್ನು ರೆಗ್ಯುಲೇಟ್ ಮಾಡೋಕ್ಕೆ Contract ಲೇಬರ್ ರೆಗ್ಯುಲೇಷನ್ ಆ್ಯಕ್ಟ್ ಅನ್ನೋ ಕಾಯ್ದೆ ಇದೆ. ಅದ್ರ ಪ್ರಕಾರ Contractor ಗಳು ರಿಜಿಸ್ಟರ್ ಆಗಬೇಕು, License ಪಡ್ಕೋಬೇಕು, ಪ್ರಾಜೆಕ್ಟ್ ಜಾರಿಗೊಳಿಸಬೇಕು, ಬಿಲ್ಲಿಂಗ್ ಮಾಡಬೇಕು, ಕೊನೆಗೆ ಪೇಮೆಂಟ್ ತಗೋಬೇಕು. ಈ ಸ್ಟೆಪ್ಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. License ಹಾಗೂ Registration. ಸರ್ಕಾರಿ ಕಾಮಗಾರಿಗಳಿಗೆ ಸಂಬಂಧಪಟ್ಟ ಇಲಾಖೆಯಿಂದ Contractor ಗಳು License ಅಥವಾ ಪರವಾನಗಿ ಪಡ್ಕೋಬೇಕು. ಉದಾಹರಣೆಗೆ ಕರ್ನಾಟಕ Public Works ಡಿಪಾರ್ಟ್ಮೆಂಟ್ ಅಥವಾ K P W D ರಾಜ್ಯ ಸರ್ಕಾರದ ಇನ್ಫ್ರಾ ಪ್ರಾಜೆಕ್ಟ್ ನಿರ್ವಹಿಸೋ Contractor ಗಳಿಗೆ License ಕೊಡೋ ಕೆಲಸ ಮಾಡುತ್ತೆ. ಅದೇ ರೀತಿ electrical contractor, labour contractor, railway Contractor ಗಳಿಗೆ ಸಂಬಂಧಪಟ್ಟ ಇಲಾಖೆಗಳು License ಕೊಡ್ತವೆ. ಕೇಂದ್ರ ಸರ್ಕಾರದ ಸೆಂಟ್ರಲ್ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ ಕೂಡ Contractor ಗಳಿಗೆ License ಇಶ್ಯೂ ಮಾಡುತ್ತೆ. ಈ ಇಲಾಖೆಗಳು License ಕೊಡುವಾಗ ಒಂದಷ್ಟು ಮಾನದಂಡಗಳನ್ನು ಫಾಲೋ ಮಾಡ್ತವೆ. K P W D licence ಪಡ್ಕೊಳ್ಳೋಕೆ civil ಇಂಜಿನಿಯರಿಂಗ್ನಲ್ಲಿ ಡಿಗ್ರಿ ಅಥವಾ ಡಿಪ್ಲೊಮಾ ಇರಬೇಕು, ಸಣ್ಣ ಪುಟ್ಟ ನಿರ್ಮಾಣ ಕಾಮಗಾರಿ ಮಾಡಿರೋ ಎಕ್ಸ್ಪೀರಿಯನ್ಸ್ ಇರಬೇಕು, ಆರ್ಥಿಕವಾಗಿ ಸ್ಟೇಬಲ್ ಇರಬೇಕು. ಇದಕ್ಕಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಹಾಗೂ ಹಣಕಾಸಿನ ವ್ಯವಹಾರ ಪರಿಶೀಲಿಸಲಾಗುತ್ತೆ. ಸರ್ಕಾರ Contractor ಗಳ ರಿಜಿಸ್ಟ್ರಿ ಮೇಂಟೈನ್ ಮಾಡುತ್ತೆ. ಇದನ್ನು ಫಾರ್ಮ್ ಟ್ವೆಲ್ ಅಂತ ಕರೀತಾರೆ. ಈ ಫಾರ್ಮ್ ಟ್ವೆಲ್ನಲ್ಲಿ Contractor ಗಳು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗುವಾಗ I D proof, address proof ಹಾಗೂ ಆ ವ್ಯಕ್ತಿ ಹಿಂದೆ ಮಾಡಿರೋ ಪ್ರಾಜೆಕ್ಟ್ಸ್ ಡೀಟೇಲ್ಸ್ ಇರಬೇಕು. C P W D, K P W D, P W D, B B M P ಅಂತಹ ಸ್ಥಳೀಯ ಸಂಸ್ಥೆಗಳು ರಿಜಿಸ್ಟ್ರಿ ಮೇಂಟೈನ್ ಮಾಡ್ತವೆ. ಯಾವುದೇ ಇಲಾಖೆಗಳಲ್ಲಿ Contract License ಪಡೆಯೋಕೆ ಆನ್ಲೈನ್ ಹಾಗೂ ಆಫ್ಲೈನ್ ವಿಧಾನಗಳಿವೆ. ಸಪರೇಟ್ ಪೋರ್ಟಲ್ಸ್ ಇವೆ. ಯಾವುದೇ ವಿಧಾನದಲ್ಲಿ ಅಪ್ಲಿಕೇಶನ್ ಹಾಕಿ ಪಡ್ಕೋಬಹುದು. License ಆದಮೇಲೆ ಜಿ ಎಸ್ ಟಿ Registration ಇರುತ್ತೆ. ಅದೇ ರೀತಿ ಅವರು ಕಾರ್ಮಿಕರನ್ನ ನೇಮಿಸಿಕೊಳ್ಳೋದ್ರಿಂದ ಲೇಬರ್ License ಕೂಡ ಪಡ್ಕೋಬೇಕು. ಕಾಮಗಾರಿಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಂದ ಕ್ಲಿಯರೆನ್ಸ್ ಪಡ್ಕೋಬೇಕು.
ಉದಾಹರಣೆಗೆ ಆಲ್ಮೋಸ್ಟ್ ಎಲ್ಲ ಕಾಮಗಾರಿಗೂ ಪರಿಸರ ಇಲಾಖೆಯ ಕ್ಲಿಯರೆನ್ಸ್ ಬೇಕು. Contractor ಗಳ ಆರ್ಥಿಕ ಸಾಮರ್ಥ್ಯ, ಟೆಕ್ನಿಕಲ್ ಸಾಮರ್ಥ್ಯದ ಆಧಾರದ ಮೇಲೆ ಕ್ಲಾಸ್ ಎ, ಕ್ಲಾಸ್ ಬಿ ಈ ರೀತಿ ವರ್ಗೀಕರಣ ಮಾಡಲಾಗುತ್ತೆ. Bidding ಹಾಗೂ Tender. ಸರ್ಕಾರ ಎಲ್ಲ ಕಾಮಗಾರಿಗೂ Tender ಕರೆಯುತ್ತೆ. ಅಂದರೆ ಕಾಮಗಾರಿಯ ರೂಪುರೇಷೆ ಕೊಟ್ಟು Contractor ಗಳಿಗೆ Bidding ಮಾಡೋಕೆ ಅವಕಾಶ ಕೊಡುತ್ತೆ. Contractor ಗಳು ಬಿಡ್ಡಿಂಗ್ನಲ್ಲಿ ಪಾಲ್ಗೊಂಡು ತಮ್ಮ ಪ್ಲಾನ್ ಸಬ್ಮಿಟ್ ಮಾಡ್ತಾರೆ. ಕಾಮಗಾರಿಗೆ ಎಷ್ಟು ಖರ್ಚಾಗಬಹುದು ಅನ್ನೋ ಎಸ್ಟಿಮೇಷನ್ ಕೊಡ್ತಾರೆ. ಹಿಂದಿನ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೊಡ್ತಾರೆ. ಸರ್ಕಾರ ಬಿಡ್ಗಳನ್ನು ಪರಿಶೀಲನೆ ಮಾಡಿ ಸೂಕ್ತ ವ್ಯಕ್ತಿಗೆ ಪ್ರಾಜೆಕ್ಟ್ ಕೊಡುತ್ತೆ. ಬೆಸ್ಟ್ ಬಿಡ್ಡರ್ಗೆ, ಯಾರು ಕಮ್ಮಿ ಖರ್ಚಲ್ಲಿ ಬೆಸ್ಟ್ ಕ್ವಾಲಿಟಿಯಲ್ಲಿ ಕೊಡೋಕೆ ಬಿಡ್ ಮಾಡಿರ್ತಾರೋ ಅವರಿಗೆ Contract ಕೊಡಬೇಕು ಅನ್ನೋದು ಲೆಕ್ಕ. ಆದರೆ ಅದು ಬೇರೆ ವಿಚಾರ, ಆಮೇಲೆ ನೋಡೋಣ. Agreement. ಸರ್ಕಾರ ಅಥವಾ ಇಲಾಖೆ Contractor ಆಯ್ಕೆ ಮಾಡಿದ್ಮೇಲೆ ಅವ್ರ ಜೊತೆ Agreement ಮಾಡ್ಕೊಳ್ಳುತ್ತೆ. ಪ್ರಾಜೆಕ್ಟ್ನ ಡೀಟೇಲ್ಸ್, ಅವಧಿ, ಪೇಮೆಂಟ್ಸ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಈ ಅಗ್ರಿಮೆಂಟ್ನಲ್ಲಿರುತ್ತೆ. Contractors ಪರ್ಫಾರ್ಮೆನ್ಸ್ ಗ್ಯಾರಂಟಿ ಕೊಡಬೇಕಾಗತ್ತೆ. ಒಂದಷ್ಟು ಹಣವನ್ನು ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಬೇಕಾಗತ್ತೆ. ಇದು ಕಾಮಗಾರಿಗೆ ಅವರ ಕಮಿಟ್ಮೆಂಟ್ ಪ್ರೂವ್ ಮಾಡೋಕೆ. ಕಾಮಗಾರಿ Contractor ಗಳು ಮೊದಲು ಉಪಕರಣಗಳು, ಮೆಟೀರಿಯಲ್, ನೌಕರರನ್ನ ಎಲ್ಲ ಅರೇಂಜ್ ಮಾಡ್ಕೊಳ್ತಾರೆ. ನೌಕರರು ಹಾಗೂ ಸಾರ್ವಜನಿಕರ ಸೇಫ್ಟಿಗೆ ಪ್ರಾಮುಖ್ಯತೆ ಕೊಟ್ಟು ಕಾಮಗಾರಿ ಶುರು ಮಾಡಬೇಕು. ಸರ್ಕಾರಿ ಎಂಜಿನಿಯರ್ಸ್ ಆಗಾಗ ಇನ್ಸ್ಪೆಕ್ಷನ್ ಕೂಡ ಮಾಡಬೇಕು. ಕಾಲಕಾಲಕ್ಕೆ ಸರ್ಕಾರಕ್ಕೆ ಪ್ರೋಗ್ರೆಸ್ ರಿಪೋರ್ಟ್ ಕೊಡಬೇಕು. ಬಿಲ್ಲಿಂಗ್ ಹಾಗೂ ಪೇಮೆಂಟ್. Contractor ಗಳಿಗೆ ಕೆಲಸ ಆಧರಿಸಿ ಪೇಮೆಂಟ್ ಕೊಡಲಾಗುತ್ತೆ. ಪ್ರಾಜೆಕ್ಟ್ ಇಪ್ಪತ್ತೈದು ಪರ್ಸೆಂಟ್ ಕಂಪ್ಲೀಟ್ ಆದಾಗ ಇಷ್ಟು, ಐವತ್ತು ಪರ್ಸೆಂಟ್ ಕಂಪ್ಲೀಟ್ ಆದಾಗ ಇಷ್ಟು, ಈ ರೀತಿ Contractor ಗಳು ಸಂಬಂಧಪಟ್ಟ ಇಲಾಖೆಗೆ ಖರ್ಚಿಗೆ ಸಂಬಂಧಪಟ್ಟ ಬಿಲ್ಗಳನ್ನು ಕೊಡಬೇಕು. ಸರ್ಕಾರಿ ಇಂಜಿನಿಯರ್ ಹಾಗೂ ಅಕೌಂಟೆಂಟ್ಗಳು ಬಿಲ್ಗಳನ್ನು ವೆರಿಫೈ ಮಾಡ್ತಾರೆ. ನಂತರ ಪೇಮೆಂಟನ್ನು ಅಪ್ರೂವ್ ಮಾಡಲಾಗುತ್ತೆ. ಪರಿಶೀಲನೆ ಹಾಗೂ ಹಸ್ತಾಂತರ. ಕಾಮಗಾರಿ ಕಂಪ್ಲೀಟ್ ಮುಗಿದ ಮೇಲೆ ಸರ್ಕಾರ ನೇಮಿಸುವ ಅಧಿಕಾರಿಗಳ ತಂಡ ಕಾಮಗಾರಿಯನ್ನು ಕಂಪ್ಲೀಟ್ ಆಗಿ ಇನ್ಸ್ಪೆಕ್ಟ್ ಮಾಡ್ತಾರೆ. Agreement ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ತಕ್ಕಂತೆ ಕೆಲಸ ಮುಗಿದಿರಬೇಕು. ಡಿಲೇ ಆಗಿದ್ರೆ ಸರಿಯಾದ ಕಾರಣ ಇರಬೇಕು. ಕಾಮಗಾರಿ ಮುಗಿದ ತಕ್ಷಣ Contractor ಗಳಿಗೆ ಪೇಮೆಂಟ್ ಆಗಲ್ಲ. ಡಿಫೆಕ್ಟ್ ಲಯಬಿಲಿಟಿ ಪೀರಿಯಡ್ ಅಂತ ಇರುತ್ತೆ. ಒಂದು ವರ್ಷದಿಂದ ಐದು ವರ್ಷಗಳವರೆಗೂ ಡಿಲೇ ಆಗ್ಬೋದು. Contract ಆಧಾರದ ಮೇಲೆ ಅವಧಿ ಡಿಪೆಂಡ್ ಆಗುತ್ತೆ. ಈ ಅವಧಿಯಲ್ಲಿ ಆ ಮೂಲಸೌಕರ್ಯ ನಿರ್ಮಾಣ ಏನಾಗಿರುತ್ತೆ ಅದಕ್ಕೆ ತೊಂದರೆ ಆಗಬಾರ್ದು. ಈ ಅವಧಿ ಆದಮೇಲೆ T D S, G S T ಎಲ್ಲ ಕ್ಯಾಲ್ಕುಲೇಟ್ ಆಗಿ ಪೇಮೆಂಟ್ ಬರುತ್ತೆ. ಎಷ್ಟು ಸ್ಟೆಪ್ಗಳು ಎಲ್ಲ ಕಾಮಗಾರಿಗಳಲ್ಲೂ ಫಾಲೋ ಆಗಬೇಕು. ಆದರೆ ಎಷ್ಟರ ಮಟ್ಟಿಗೆ ಫಾಲೋ ಮಾಡಲಾಗ್ತಿದೆ ಅನ್ನೋದು ನಿಮಗೆ ಗೊತ್ತಿರೋ ವಿಚಾರ. ಆಗಲೇ ಹೇಳಿದ ಹಾಗೆ ದುಡ್ಡಿದ್ದವರು Contractor ಗಳು ಆಗಬಹುದು ನಮ್ಮ ಸಿಸ್ಟಮ್ನಲ್ಲಿ. ರಾಜಕಾರಣಿಗಳು ಕೂಡ ಬೇಕಾದವರಿಗೆ ಏನಾದರೂ ದಾರಿ ಹುಡುಕಿ Contract ಕೊಡಿಸ್ತಾರೆ. ಲೈಸೆನ್ಸ್ಗಳು ಸೇಲ್ ಆಗ್ತವೆ. ಮೇಲೆ ಹೇಳಿದ ಒಂದೊಂದು ಸ್ಟೆಪ್ಸ್ನಲ್ಲೂ ಕೂಡ ಲಂಚದ ರೋಗ ಇದೆ. ಕಳಪೆ ಕಾಮಗಾರಿ ಆಗುತ್ತೆ, ಸರ್ಕಾರದಿಂದ ಫಂಡ್ಸು ಸರಿಯಾಗಿ ಬರಲ್ಲ, ಇಲಾಖೆಗಳಿಂದ ಬೇಗ ಅಪ್ರೂವಲ್ ಸಿಗಲ್ಲ, ಸರ್ಕಾರಗಳು ಬದಲಾದಾಗ Contractor ಗಳು ಬದಲಾಗ್ತವೆ, ಕಾನೂನುಗಳು ಚೇಂಜ್ ಆಗ್ತವೆ. ಹೀಗೆ ಸಾಕಷ್ಟು ವಿಚಾರಗಳು ಈ Contract ಅನ್ನುವಂಥ ಫೀಲ್ಡ್ನಲ್ಲಿದೆ. ಬಹಳ ತಲೆಯನ್ನು ತುಂಬ ಹೀಟ್ ಮಾಡುವ, ತಲೆ ಬಿಸಿ ಮಾಡುವಂಥ ಒಂದು ಫೀಲ್ಡ್ ಇದು. ಜೊತೆಗೆ ತುಂಬ ಸಲ ಏನು ಈ forty percent, twenty percent, sixty percent commission ಆರೋಪ ಮಾಡ್ತಾರಲ್ಲ, ಇದು ಹೆಂಗಿದು? ಉದಾಹರಣೆಗೆ ಒಂದು ಹತ್ತು ಕಿಲೋಮೀಟರ್ ರಸ್ತೆಗೆ ಐವತ್ತು ಕೋಟಿ ರೂಪಾಯಿ ಖರ್ಚಾಗ್ತಿದೆ ಅಂತ ಅನ್ಕೊಳ್ಳಿ ಜೆನ್ಯೂನ್ ಆಗಿ. ಅಂಥ ಟೈಮ್ನಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು Contractor ಗಳೆಲ್ಲ ಸೇರಿಕೊಂಡು ಐವತ್ತು ಯಾಕೆ, ನೂರು ಮಾಡು ಅಂತ ಹೇಳಿ ಜಾಸ್ತಿ ದುಡ್ಡಿಗೆ ಪ್ಲ್ಯಾನ್ ಅಪ್ರೂವಲ್ ಕೊಟ್ಟು ಬಿಲ್ಲಿಂಗನ್ನು ಪಾಸ್ ಮಾಡಿ ದುಡ್ಡನ್ನು Contractor ಗೆ ಐವತ್ತು ಕೋಟಿ ಬದಲಿಗೆ ನೂರು ಕೋಟಿ ರೂಪಾಯಿ ಕೊಟ್ಟು ಆಮೇಲೆ ಎಕ್ಸ್ಟ್ರಾ ಹೋಗಿರೋ ಐವತ್ತು ಕೋಟಿಯಲ್ಲಿ ಆಮೇಲೆ ಉಳಿದವರೆಲ್ಲ ಕೂಡಿ ಬಾಳಿದ್ದಾರೆ ಸ್ವರ್ಗ ಸುಖ ಅಂತ ಹಂಚ್ಕೊಂಡು ತಿನ್ನೋದು, ಈ ರೀತಿ ಮಾಡ್ತಾರೆ ಅನ್ನೋ ಆರೋಪಗಳು ಕೂಡ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Contract ಜಗತ್ತಿನ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಹಾಗೂ ಇರುವ ಆರೋಪಗಳೇನು ಅನ್ನೋದನ್ನು ಕೂಡ ಹೇಳೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.